Hi friends, welcome back to Sandhya Life Diaries. Hi friends, welcome back to Sandhya Life Diaries YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡೋಕ್ಕೆ ಬಂದಿದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ, ಆಯಿತಾ? ಸೊ ಇವತ್ತು ನಮ್ಮೂರಲ್ಲಿ ಗಣೇಶ ಬಿಡ್ತಾ ಇದ್ದಾರೆ, ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಇದೆ. ಸೊ ಅದನ್ನು ನಾವು ಈಗ ಈವ್ನಿಂಗ್ ನೋಡೋಕೆ ಹೋಗ್ತಾ ಇದ್ದೀವಿ. ಸುಮಾರು ಈಗ 5 ಗಂಟೆ ಆಗಿದೆ ಟೈಮು. ಸೊ ಈಗ ತಾನೇ ಬಂದರು ಅವರು ನಮ್ಮ ಮನೆಯವರು. ಸೊ ನಾವು ಹೊರಟಿದ್ದೀವಿ ನೋಡೋಕ್ಕೆ. ಹೇಗಿದೆ ಏನಂತ ಹೇಳಿ ನಾನು ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಸೊ ವಿಡಿಯೋ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು ನಮ್ಮ ಜೊತೆ ನೋಡ್ತಾ ಹೋಗಿ.
ನಾವು ಹೋಗೋ ಅಷ್ಟರಲ್ಲಿ ಗಣೇಶ ಆಗಲೇ ಎಲ್ಲ ರೋಡಲ್ಲಿ ಬಂದು ಹೋಗ್ತಾ ಇತ್ತು. ಸೊ ತುಂಬ ಖುಷಿ ಆಯಿತು ನೋಡಿ. ಅಂದರೆ ಸ್ವಲ್ಪ ಜನ ಕಮ್ಮಿ ಇದ್ದರು, DJ ಅವಕಾಶ ಕೊಟ್ಟಿರಲಿಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿ ಇದ್ದರು. ಒಂದು ಬಾಕ್ಸ್ ಎರಡು ಬಾಕ್ಸ್ ತರಿಸಿದ್ರು ಅಷ್ಟೇ DJನ. ಅದನ್ನೇ ಅಲ್ಲಲ್ಲೇ ಇಟ್ಕೊಂಡು ಕುಣಿತಾ ಇದ್ದಾರೆ. ನೋಡಿ ಖುಷಿ ಆಯಿತು. ಮತ್ತು ಡ್ರಮ್ ಸೆಟ್ಟು ಸಖತ್ತಾಗಿ ಬಾರಿಸ್ತಾ ಇದ್ರು ಹುಡುಗರು. ಅವರು ಈ ಸಲ ಅವರಿಗೆ ಒಳ್ಳೆಯೇ ಇನ್ಕಮ್ ಅಂತಲೇ ಹೇಳ್ಬೋದು. ಪಾಪ ಇಷ್ಟು ದಿವಸ ಬರೀ DJ ಕರೆಸ್ತಾ ಇದ್ದರಿಂದ ಅವರಿಗೆ ಸ್ವಲ್ಪ ಲಾಸ್ ಅನ್ನಿಸ್ತಾಯಿತ್ತು. ಈ ಸಲ ಪರವಾಗಿಲ್ಲ, ಅವ್ರಿಗೂ ಒಂದೊಳ್ಳೆಯ ಅಮೌಂಟ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಗಣೇಶ ಹಿಂದೂ ಮಹಾಗಣಪತಿ ಬಿಡ್ತಾ ಇದ್ದಾರೆ. ಏನೂ ಕಲರ್ದು ಏನೂ ತರಿಸಿರ್ಲಿಲ್ಲ, ಗೊಂಬೆ ಏನೂ ತರಿಸಿರ್ಲಿಲ್ಲ, ಬರೀ DJ ಸ್ವಲ್ಪ ತರಿಸಿದ್ರು. ಅದರಲ್ಲಿ ನೋಡ್ಕೊಂಡು ಬಂದ್ವಿ. ಮತ್ತು ನಮ್ಮ ಕೇಸರಿ ಬಾವುಟ ಮಾತ್ರ ಎಲ್ಲೆಲ್ಲೂ ಮಿಂಚ್ತಾ ಇತ್ತು. ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ನೋಡ್ತಾ ಇರ್ಬೋದು, ಎಲ್ಲೆಲ್ಲೂ ಕೇಸರಿ ಅಂತ ಹೇಳ್ಬೋದು. ಗಣೇಶ ಉತ್ಸವ ತುಂಬಾ ಚೆನ್ನಾಗಾಯಿತು. ಸೊ ನಾವು ಸ್ವಲ್ಪ ಕೆಲಸ ಇತ್ತು ಬೇರೆ ಕಡೆ ಹೋಗಿ ಮತ್ತೆ ಇಲ್ಲಿಗೆ ಬಂದು ಜಾಯಿನ್ ಆದ್ವಿ. ಅಂದರೆ ರೋಡೆಲ್ಲ ಫುಲ್ ಬ್ಲಾಕ್ ಮಾಡಿದ್ರಿಂದ ನಮಗೆ ನೀಟಾಗಿ ಓಡಾಡೋಕೆ ಆಗ್ತಾಯಿಲ್ಲ, ಹಂಗಾಗಿ ಎಲ್ಲೆಲ್ಲೋ ಸುತ್ಕೊಂಡು ಸುತ್ಕೊಂಡು ಬಂದ್ವಿ. ತುಂಬಾ ಇಷ್ಟ ಆಯಿತು ನೋಡಿ, ನೀವು ನೋಡಿ. ಪೊಲೀಸ್ಗಳು ಎಲ್ಲ ತುಂಬಾ ಕಾವಲಾಗಿದ್ದರು, ತುಂಬಾ ಚೆನ್ನಾಗಿ ವಾಚ್ ಮಾಡ್ತಾಯಿದ್ರು. ಇನ್ನು ಗಣೇಶ ಬರ್ತಾಗ ಎಷ್ಟು ಖುಷಿ ಇರುತ್ತೋ ಹಾಗೆ ಕಳಿಸ್ಬೇಕಾದ್ರೆ ಅಷ್ಟೇ ದುಃಖ ಇರುತ್ತೆ. ಯಾಕಂದರೆ ನಾವು ಅಷ್ಟು ಪ್ರೀತಿಯಿಂದ ತಗೊಬಂದಿರ್ತೀವಿ ಗಣೇಶ. 15 ದಿನ ಒಂದು ತಿಂಗಳು ಇಟ್ಕೊಂಡು ಮತ್ತೆ ಕಳಿಸ್ಬೇಕಂದ್ರೆ ಮತ್ತೆ ಬೇಜಾರಾಗೋಗುತ್ತೆ. ನಮ್ಮ ಮನೇಲಿರೋ ಒಂದು ವ್ಯಕ್ತಿನೇ ಹೋಗ್ತಾ ಇದ್ದಾರೆ ಅನ್ನೋ ಫೀಲ್ ಆಗುತ್ತೆ ನನಗಂತೂ. ನಿಮಗೂ ಹಂಗೆ ಅನಿಸಿದರೆ ಕಮೆಂಟ್ ಮಾಡಿ. ಸೊ ನೈಟ್ ಲೈಟಿಂಗ್ಸ್ ಮಾತ್ರ ಸೂಪರಾಗಿತ್ತು. ಗಣೇಶ ಇನ್ನೇನು ಮುಂದೆ ಹೋಯಿತು. ನಾವು ಕಡಲೆಕಾಯಿ ಮಂಡಿ ಅಂದರೆ ನಮ್ಮೂರು ಜಾತ್ರೆ, ಅದೇ ಗಣೇಶ ಪೆಂಡಲ್ ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದು ಸ್ವಲ್ಪ ಅಲ್ಲೆಲ್ಲ ಸುತ್ತಾಡಿಕೊಂಡು ನಾವು ಮನೆಗಡೆ ಬಂದ್ವಿ.
ಇನ್ನು ಗಣೇಶ್ ಪೆಂಡಲಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕಂತೂ ತುಂಬಾ ಚೆನ್ನಾಗಿ ಬಂದಿದ್ವು ಆಟ ಇದು. ನಮಗಿನ್ನೇನು ದೊಡ್ಡವರಿಗೆ ಜಾಯಿಂಟ್ ವೀಲು, ಕೊಲಂಬಸ್ ಮತ್ತು ವಂಡರ್ಲಲ್ಲಿ ಇರ್ತಾವಲ್ಲ ಆ ಥರದ್ದೆಲ್ಲ ಈ ಸಲ ಎಕ್ಸ್ಟ್ರಾ ಬಂದಿದ್ದಾವೆ. ತುಂಬಾ ಚೆನ್ನಾಗಿ ಕಣ್ಣಿಗೆ ಕಲರ್ ಕಲರ್ ಕಾಣಿಸ್ತಾ ಇದ್ವು. ನಮಗಂತೂ ನೋಡಿ ತುಂಬಾ ಖುಷಿ ಆಯಿತು. ಇದು ನಮ್ಮೂರಿನ ಶಕ್ತಿ ಗಣಪತಿ. ಸೊ ಇದನ್ನು ಬಿಡೋದು ಲೇಟು. ಇವತ್ತು ಹಿಂದೂ ಮಹಾಗಣಪತಿ ಹೋಗಿದ್ದು. ಸೊ ಜಾತ್ರೆ ಎಲ್ಲ ನೋಡ್ಕೊಬಂದು ತುಂಬಾ ಚೆನ್ನಾಗಿತ್ತು. ಹೋಗ್ತಾ ಹಾಗೆ ಗಣೇಶನೂ ಕಾಣಿಸ್ತು. ಅದನ್ನೇನು ಲಾಸ್ಟ್ ಎಂಡಿಂಗಲ್ಲಿದೆ. ಸೊ ಈಗ ಬಿಡೋ ಟೈಮು ಹೋಗ್ತಾ ಇದ್ದಾರೆ. ನಾವು ಮನೆಗೆ ಟೈಮ್ ಆಯಿತು ಅಂತೇಳಿ ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ನಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.